ಉಪಮುಖ್ಯಮಂತ್ರಿಗಳು, ಸಂಸದರು, ಶಾಸಕರು ದೇವಸ್ಥಾನಕ್ಕೆ ಬಂದು ಉತ್ತರ ಕರ್ನಾಟಕದ ಐತಿಹಾಸಿಕ vijayapura ನಗರದ ಶ್ರೀ ಪ್ರಸನ್ನ ಗಣೇಶ ದೇವಸ್ಥಾನದ ಈ ಇಪ್ಪತ್ತೈದನೇ ರಜತ ಮಹೋತ್ಸವ ಜೂನ್ ಹತ್ತು ಹತ್ತರಿಂದ ಮೂರು ದಿನಗಳವರೆಗೆ ವೈಭವದ ಆಚರಣೆ ನಡೀತಾ ಇದೆ. ಇಲ್ಲಿವರೆಗೆ ಅನೇಕ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳು ನಡೀತಾ ಇದ್ದು, ಅದರೊಳಗೆ ಪ್ರಮುಖವಾಗಿ ವ್ಯಕ್ತಿಗಳು ಆಗಮಿಸಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ. ಗಣೇಶ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪ್ರಿಂಟ್ ಮೀಡಿಯಾದವರು ಮತ್ತು ಎಲ್ಲ ಮೀಡಿಯಾದವರನ್ನು, ನಮ್ಮ ಪತ್ರಿಕಾ ಮಿತ್ರರನ್ನು ನಮ್ಮ ಪ್ರಸನ್ನ ಗಣೇಶ ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಶುಭ ಮುಂಜಾನೆಯಲ್ಲಿ ನಾನು ಎಲ್ಲ ಆಡಳಿತ ಮಂಡಳಿಯ ಪರವಾಗಿ ಕೋರ್ತಾ ಇದ್ದೇನೆ. ಮುಖ್ಯವಾಗಿ ತಪೋಮುನಿಗಳಾದ ವಾಲಕಿಲ್ಯ ಋಷಿಗಳ ತಪಸ್ಸಿಗ ತಪಸ್ಸಿಗಾದ ವಿಘ್ನಗಳ ನಿವಾರಣೆಗೆ ನಾರದ ಮುನಿಗಳ ಸಲಹೆಯಂತೆ ವಾಲಕಿಲ್ಯ ಋಷಿಗಳು ಶ್ರೀ ಮಹಾಗಣಪತಿಯನ್ನು ಪ್ರತಿಷ್ಠಾಪಿಸಿ ಆರಾಧಿಸಿ ತಪಸ್ಸಿದ್ಧಿ ಪಡೆದರೆಂಬುದು ಪೌರಾಣಿಕ ಹಿನ್ನೆಲೆ ನಂಬಿಕೆಯಾಗಿದೆ. ನಾಡನ್ನು ಆಳುವ ಅರಸರು ಸಹಿತ ಆರಾಧಿಸಿ ಕಾಣಿಕೆಗಳನ್ನು ನೀಡಿ ಆಶೀರ್ವಾದ ಬಯಸುವುದು ರೂಢಿ. ಪ್ರಸಿದ್ಧ ಕಾರ್ಕಳದ ಕಪ್ಪು ಶಿಲೆಯಿಂದ ನಿರ್ಮಿಸಿದ ಸುಂದರ ವಿಗ್ರಹ ಈ ನಮ್ಮ ಪ್ರಸನ್ನ ಗಣೇಶನ ಮೂರ್ತಿ. ಪ್ರಪ್ರಥಮ ಪೂಜ್ಯನು ವಿಘ್ನ ನಿವಾರಕನು ವಿಘ್ನೇಶ್ವರನಾಗಿ ಭಕ್ತರ ಸಾಕಷ್ಟು ಸಂಕಟ ನಿವಾರಕನಾಗಿರುವ ಪ್ರಸನ್ನ ಗಣೇಶ ಸಂಕಷ್ಟಿ, ಗಣೇಶ ಚತುರ್ಥಿ ಇತ್ಯಾದಿ ದಿವಸಗಳಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮ, ಪೂಜೆ ಹಾಗೂ ಸೇವೆಗಳನ್ನು ಭಕ್ತರು ಇಲ್ಲಿ ಕಣ್ತುಂಬಿಸಿಕೊಳ್ಳುತ್ತಾರೆ. ನಂಬಿ ಬೇಡಿದವರ ಇಷ್ಟಾರ್ಥ ನೆರವೇರಿಸುವ ಪ್ರಸನ್ನ ಗಣೇಶನ ಸನ್ನಿಧಿಗೆ ಭಕ್ತರು ಪದೇ ಪದೇ ಹಾಗೂ ನಿರಂತರ ಬಂದು ಸೇವೆ ಹರಕೆ ಸಲ್ಲಿಸಿ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತಾರೆ. ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನವಾಗಿರುವ ಶ್ರೀ ಪ್ರಸನ್ನ ಗಣೇಶ ದೇವಾಲಯ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಗಾಂಧಿ ಚೌಕದಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿದೆ. ಇಲ್ಲಿಗೆ ಬರುವ ಸಹಸ್ರಾರು ಭಕ್ತರ ಕಷ್ಟ ನಿವಾರಿಸಿ ಅವರ ಮನೋಭಿಷ್ಟ ನೆರವೇರಿಸಿ ಶ್ರೇಯ ಶ್ರೇಯೋಭಿವೃದ್ಧಿ ಆಗಲೆಂದು ಹಾರೈಸುತ್ತೇವೆ. ಶ್ರೀ ಪ್ರಸನ್ನ ಗಣೇಶ ದೇವಸ್ಥಾನದ ಈ ಇಪ್ಪತ್ತೈದನೇ ರಜತ ಮಹೋತ್ಸವ ಜೂನ್ ಹತ್ತು ಹತ್ತರಿಂದ ಮೂರು ದಿನಗಳವರೆಗೆ ವೈಭವದ ಆಚರಣೆ ನಡೀತಾ ಇದೆ. ಉತ್ತರ ಕರ್ನಾಟಕದ ಐತಿಹಾಸಿಕ vijayapura ನಗರದ ನಗರದಲ್ಲಿ ಸಿದ್ದೇಶ್ವರ, ಸಂಗಮೇಶ್ವರ, ಲಕ್ಷ್ಮೀ, ಹನುಮಾನ್ ಇತ್ಯಾದಿ ದೇವಸ್ಥಾನಗಳು ಸ್ಥಾಪನೆಯಾಗಿದ್ದರೂ ನಗರಕ್ಕೆ ಗಣೇಶ ದೇವಸ್ಥಾನದ ಕೊರತೆ ಎದ್ದು ಕಾಣುತ್ತಿತ್ತು. ಆ ನಿಮಿತ್ತ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದಂದು ಸಂಕಷ್ಟಿ ದಿನ ಭವ್ಯ ಪ್ರಸನ್ನ ಗಣೇಶ ದೇವಾಲಯದಲ್ಲಿ ಏಕಾಂಬರಿ ಶೈಲಿಯ ಪ್ರಸನ್ನ ಗಣಪತಿಯನ್ನು ಸಹಸ್ರಾರು ಭಕ್ತರ ಸಮ್ಮುಖ ಅತ್ಯಂತ ಸಡಗರ ಸಂಭ್ರಮದೊಂದಿಗೆ ಸ್ಥಾಪಿಸಲಾಯಿತು. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರಾದಿಯಾಗಿ ನಾಡಿನ ಹಲವಾರು ಧಾರ್ಮಿಕ ಗುರುಗಳು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಆಶೀರ್ವದಿಸಿರುತ್ತಾರೆ. ಉಪಮುಖ್ಯಮಂತ್ರಿಗಳು, ಸಂಸದರು, ಶಾಸಕರು ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದಿರುವುದು ಈ ದೇವಸ್ಥಾನದ ಹೆಮ್ಮೆ. ಇಲ್ಲಿವರೆಗೆ ಅನೇಕ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳು ನಡೀತಾ ಇದ್ದು, ಅದರೊಳಗೆ ಪ್ರಮುಖವಾಗಿ ವ್ಯಕ್ತಿಗಳು ಆಗಮಿಸಿರ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೀವಿ. ಶ್ರೀ ಕುದ್ರೋಳಿ ಗಣೇಶ್ ಜಾದೂಗಾರ್ ಜಿಲ್ಲಾಧಿಕಾರಿಗಳನ್ನು ಈ ಪ್ರಸನ್ನ ಗಣೇಶ ದೇವಸ್ಥಾನದಿಂದಲೇ ಮಾಯ ಮಾಡಿ ಗೋಲ್ಗುಂಬಜದಲ್ಲಿ ಪ್ರತ್ಯಕ್ಷಗೊಳಿಸಿದವರು. ಶ್ರೀ ಮಾಧವಗುಡಿ ಮುಂಬೈ ಹಿಂದೂಸ್ತಾನಿ ಸಂಗೀತಗಾರರು, ಶ್ರೀ ಪುತ್ತೂರು ನರಸಿಂಹನಾಯಕರು, ಶ್ರೀ ಜಾದುಗಾರ್ ಶಂಕರ್, ಶ್ರೀ ಶಂಕರ್ ಶಾನುಭೋಗ್, ಶ್ರೀ ಅನಂತ ಕುಲಕರ್ಣಿ, ಶ್ರೀ ರಾಯಚೂರು ಶೇಷಗಿರಿದಾಸರು ಹಾಗೂ ಅಖಂಡ ಭಜನಾ ಸೇವೆ ರಾಮ ಭಜನಾ ಮಂಡಳಿ ಉಡುಪಿ, ಅದರ ಜೊತೆಗೆ ಸ್ಥಳೀಯ ಅನೇಕ ಪ್ರತಿಭೆಗಳು ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ. ಇನ್ನೂ ಅನೇಕ ಹಲವಾರು ಮಹಾನ್ ಮಹಾನ್ ವ್ಯಕ್ತಿಗಳು ಕಾರ್ಯಕ್ರಮ ನೀಡಿರ್ತಕ್ಕಂಥ ಒಂದು ಹೆಮ್ಮೆ ನಮ್ಮ ದೇವಸ್ಥಾನಕ್ಕಿದೆ. ಪ್ರತಿ ವರ್ಷ ಇಲ್ಲಿ ಮಹಾ ಅನ್ನ ಸಂತರ್ಪಣೆ ನಡೀತಾ ಇದೆ, ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೆಯುವ ದೇವಸ್ಥಾನ ಅಂತಂದರೆ ನಮ್ಮ ಪ್ರಸನ್ನ ಗಣೇಶ ದೇವಸ್ಥಾನ. ಇನ್ನು ಈ ಒಂದು ಇಪ್ಪತ್ತೈದನೇ ವರ್ಷಕ್ಕೆ ನಡೀತಿರ್ತಕ್ಕಂಥ ರಜತ ಮಹೋತ್ಸವದ ಕಾರ್ಯಕ್ರಮಗಳ ಒಂದು ವಿವರಣೆ ಈ ರೀತಿಯಾಗಿದೆ. ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ಸ್ಟೇಷನ್ ರಸ್ತೆಯ ಗ್ಯಾನಿ ಕಾಲೋನಿಯಲ್ಲಿರುವ ಶ್ರೀ ಪ್ರಸನ್ನ ಗಣೇಶ ದೇವಸ್ಥಾನದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಸಿದ್ಧವಾಗಿದೆ. ಇಪ್ಪತ್ತೊಂದು ಆರು ಎರಡು ಸಾವಿರದಂದು ಸಂಕಷ್ಟಿಯ ಶುಭ ದಿನದಂದು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸ್ಥಾಪನೆಗೊಂಡ ಈ ದೇವಾಲಯದಲ್ಲಿ ರಜತ ಮಹೋತ್ಸವದ ಅಂಗವಾಗಿ ಶ್ರೀದೇವರ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ಬ್ರಹ್ಮ ಕಲಶೋತ್ಸವವು ಜೂನ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಿಂದ ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಧರಿಸಿದೆ. ಕಾರ್ಯಕ್ರಮಗಳ ವಿವರ: ಜೂನ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಿವಸ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಬೆಳಿಗ್ಗೆ ಎಂಟು ಗಂಟೆಗೆ ಒಂದು ನೂರ ಎಂಟು ಸುಮಂಗಲಿಯರಿಂದ ಸುಂದರೇಶ್ವರ ದೇವಸ್ಥಾನದಿಂದ ಪೂರ್ಣ ಕುಂಭ ಮೆರವಣಿಗೆಯೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ಸಿಗಲಿದೆ. ಅಲ್ಲಿಂದ ನವಗ್ರಹ ಹೋಮ, ಷಣ್ಣಾಳಿಕೇರಗಣ ಹೋಮ, ಸ್ಥಾನ ಶುದ್ಧಿ, ವಾಸ್ತುಪೂಜೆ, ರಾಕ್ಷೋಘ್ನ ಹೋಮ ಹಾಗೂ ತೀರ್ಥ ಪ್ರಸಾದ ವಿತರಣೆ ಇತ್ಯಾದಿ ಧಾರ್ಮಿಕ ವಿಧಿಗಳು ಜರುಗಲಿವೆ. ಸಂಜೆ ಆರು ಗಂಟೆಗೆ ಕಲಾಸಿಂಧು ಶ್ರೀಮತಿ ಕಲಾವತಿ ದಯಾನಂದ್ ಉಡುಪಿ ಹಾಗೂ ಸಂಗಡಿಗರಿಂದ ಜಾನಪದ ಹಾಗೂ ದಾಸ ಸಾಹಿತ್ಯ ಪದಗಳ ಗಾಯನ ಕಾರ್ಯಕ್ರಮ ಇರಲಿದೆ. ಬುಧವಾರ ಪ್ರತಿಷ್ಠಾ ಮಹೋತ್ಸವ.
ಬೆಳಗ್ಗೆ ಆರೂವರೆ ಗಂಟೆಗೆ ಗುರು ಗಣಪತಿ ಪೂಜೆ, ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ಪ್ರಸನ್ನ ಗಣೇಶ ದೇವರ ಪ್ರತಿಷ್ಠಾ ಮಹೋತ್ಸವ, ಸಂಜೆ ಆರು ಗಂಟೆಗೆ ಸ್ವಯಂಭೂ ಆರ್ಟ್ ಫೌಂಡೇಶನ್ vijayapura ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮ. ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬ್ರಹ್ಮಕಲಶಾಭಿಷೇಕ ಮತ್ತು ಮಹಾ ಅನ್ನ ಸಂತರ್ಪಣೆ. ಬೆಳಗ್ಗೆ ಏಳುವರೆ ಗಂಟೆಗೆ ಗುರು ಗಣಪತಿ ಪೂಜೆ ಹಾಗೂ ಒಂದು ನೂರ ಎಂಟು ಕಾಯಿ ಮಹಾಗಣಪತಿ ಹೋಮ, ನಂತರ ಪರಿಕಲಶ ಸಹಿತ ಬ್ರಹ್ಮಕಲಶಾಭಿಷೇಕ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿತರಣೆ ಹಾಗೂ ಮಹಾ ಅನ್ನ ಸಂತರ್ಪಣೆ. ಸಂಜೆ ಆರು ಗಂಟೆಗೆ ಜೀ ಕನ್ನಡದ ಸರಿಗಮ ತಂಡದ ರವೀಂದ್ರ ಸೋರೆಗಾಮಿ, ಶ್ವೇತಾ ಪ್ರಭು, ಪೃಥ್ವಿ ಭಟ್ ಹಾಗೂ ಜ್ಞಾನೇಶ್ ಅವರಿಂದ ಸುಗಮ ಸಂಗೀತ ಮತ್ತು ಭಕ್ತಿಗೀತೆಗಳ ಕಾರ್ಯಕ್ರಮ. ಶ್ರೀ ಪ್ರಸನ್ನ ಗಣೇಶ ದೇವಸ್ಥಾನದ ಆಡಳಿತ ಮಂಡಳಿಯು ಈ ಎಲ್ಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಪ್ರಸನ್ನ ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಾ.
ನಾನು ಉನ್ನತಿ ಅಂತ ಪೂಜೆ ಮಾಡಿಸಿತ್ತು. ಸೊ ನಂದು ಇವಾಗ ಮದುವೆ ಸೆಟ್ ಆಗಿದೆ.
ನಿಮ್ಮದೊಂದು ಕರೆ ನಿಮ್ಮ ಜೀವನವನ್ನ ಸಂಪೂರ್ಣ ಬದಲಾಯಿಸುತ್ತೆ. All love breakup problem solutions. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಸಮಸ್ಯೆ, ಗಂಡ ಹೆಂಡತಿ ಮನಸ್ತಾಪ, ಪರಸ್ತ್ರೀ ಪರಪುರುಷ ಸಹವಾಸ, ಆರೋಗ್ಯ ತೊಂದ್ರೆನ, ಕುಟುಂಬ ಕಲಹಾನ, ಹಣಕಾಸು ಸಮಸ್ಯೆನ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಯಾರ ಗುಪ್ತ ಸಮಸ್ಯೆ, ನಿಮ್ಮ ಸಮಸ್ಯೆಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಮಾನಸಿಕವಾಗಿ ನೋವನ್ನ ಅನುಭವಿಸ್ತಾ ಇದ್ರೆ, ಚಿಂತೆ ಕಾಡ್ತಾ ಇದ್ರೆ, ಇನ್ನು ನಿಮ್ಮ ಹಲವಾರು ಸಮಸ್ಯೆಗಳಿದ್ದರೆ ಕೋಲ್ಕತ್ತಾ ಬೆಂಗಾಲಿಯ ತಾಂತ್ರಿಕ ಮಾಂತ್ರಿಕ ಬಲಿಷ್ಠ ಪೂಜಾ ಶಕ್ತಿಯಿಂದ ಶೀಘ್ರವೇ ಪರಿಹಾರ ಮಾಡಿಕೊಡ್ತಾರೆ. ನಂಬಿ, ಇದು ಸತ್ಯ. ಪರಿಹಾರ ಇವರಲ್ಲಿ ಮಾತ್ರ ಸಾಧ್ಯ.